ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮ್ಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದ್ರೆ ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್, ರಮೇಶ್ ಅಣ್ಣ ಬಂದಿದ್ದಾರೆ. ಇವತ್ತು ಬಿರಿಯಾನಿ ತಗೊಂಡ್ ಬಂದಿದ್ದಾರೆ. Because ಮುಂಚೆ ಹಾಫ್ Monetization ಆಯ್ತು ಅಂತ ಸ್ವೀಟ್ಸ್ ತಂದ್ರು, ಇವತ್ತು Full Monetization ಆಗಿದೆ ಅಂತ ಬಿರಿಯಾನಿ ತಂದಿದ್ದಾರೆ. ಆಮೇಲೆ ಜೊತೆಗೆ ಫುಲ್ ಇವ್ರ ಚಾನಲ್ Full Monetization ಆಗಿ $10 ಕಂಪ್ಲೀಟ್ ಆಗಿ ಏನು ಗೂಗಲ್ AdSense ಪಿನ್ಗೆ ನಾನು ಅಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ವಾರ ಇವ್ರಿಗೆ ಪಿನ್ ರಿಸೀವ್ ಆಗುತ್ತೆ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ಅನುಭವಗಳು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅಣ್ಣ.
ಓಕೆ, ನಮಸ್ಕಾರ ಭರತ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಣ್ಣ, ನೀವ್ ಹೇಗಿದ್ದೀರಣ್ಣ?
ಓಕೆ, ನಾವು ಚೆನ್ನಾಗಿದ್ದೀವಿ. ಹೆಸರುಗಡದಿಂದ ಇಲ್ಲಿಗೆ ಬಂದಿದ್ದೀವಿ. ನಿಮ್ಮ ಚಾನಲ್ ಡೈಲಿ ನೋಡ್ತಾ ಇರ್ತೀನಿ. ನೀವು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಇಮಿಡಿಯೇಟ್ ಆಗಿ ನಾವು ನೋಡ್ಬಿಟ್ಟು ಲೈಕ್ ಕಾಮೆಂಟ್ ಅಂತೂ ಮಿಸ್ ಮಾಡ್ತಾ ಇಲ್ಲ, ಇಮಿಡಿಯೇಟ್ ಕೊಡ್ತಾ ಇದೀವಿ. ನಿಮ್ಮಿಂದ ಒಳ್ಳೆ ಉಪಕಾರ ಆಯ್ತು ನಮ್ಗೆ. ಈಗ ನನ್ನ ಚಾನಲ್ ಎರಡ್ ಸಾರಿ ಎರಡು ಕಾಪಿ ಸ್ಟ್ರೈಕ್ ಬಂದು ಡಿಲೀಟ್ ಮಾಡೋ ಮಟ್ಟಕ್ಕೆ ಹೋಗಿತ್ತು ಚಾನಲ್. ತಿರ್ಗಾ ನಿಮ್ ವಿಡಿಯೋ ನೋಡ್ಬಿಟ್ಟು ಒಂದ್ಸಾರಿ ಮೆಸೇಜ್ ಮಾಡಿದೆ ವಾಟ್ಸಪ್ ಅಲ್ಲಿ, ಈ ತರ ಭರತ್, ಈ ತರ ನನ್ನ ಚಾನಲ್ ಪ್ರಾಬ್ಲಮ್ ಇದೆ, ಒಂದ್ಸಾರಿ ಮಾಡ್ತೀರಾ ಹೇಳಿ. ಆಯ್ತಣ್ಣ, ಚೆಕ್ ಮಾಡ್ತೀವಿ ಒಂದ್ಸಾರಿ, ಇಲ್ಲ ಅಂದ್ರೆ ನಿಮ್ ಫ್ರೀ ಇದ್ರೆ ನೀವೇ ಇಲ್ಲಿ ಬಂದ್ಬಿಡಿ, ನಮ್ ಕೆಂಗೇರಿ ಹತ್ರ ಲೊಕೇಶನ್ ಕಳ್ತೀವಿ ಅಂತ ಹೇಳಿ. ಸರಿ, ಆ ಲೊಕೇಶನ್ ಪ್ರಕಾರ ನಾವು ನೋಡ್ಕೊಂಡು ಬಂದು ಇಲ್ಲಿ ಚಾನಲ್ ಎಲ್ಲ ಓಕೆ ಮಾಡ್ಕೊಂಡು ಕ್ಲೀನ್ ಆಗಿ ಏನೇ ಕಾಪಿ ಸ್ಟ್ರೈಕ್ ಇದೆ, ಅದೇನ್ ಪ್ರಾಬ್ಲಮ್ ಇದೆ ಎಲ್ಲ ನೋಡ್ಕೊಂಡು ತಿರ್ಗಾ ನೆಕ್ಸ್ಟ್ ಡಿಲೀಟ್ ಮಾಡೋ ಚಾನಲ್ ಡಿಲೀಟ್ ಮಾಡ್ಬೇಕಾಯ್ತು, ನಮ್ಗೆ ಬೇಡ, ಇಂಟ್ರೆಸ್ಟ್ ಇಲ್ಲ ಇದು, ಯಾಕಂದ್ರೆ ಎನಿ ಟೈಮ್ ಈ ತರ ಪ್ರಾಬ್ಲಮ್ ಇದ್ರೆ ಇದಾಗುತ್ತೆ ಅಂತ. ಅದಕ್ಕೆ ಅದೇನಾಯ್ತು, ತಿರ್ಗಾ ನೀವು ಇಲ್ಲಿ ಬರೋದ್ ಬಂದ್ಮೇಲೆ ನಿಮ್ಮ ಹತ್ರ, ಇಲ್ಲ ಅಣ್ಣ ಈ ತರ ಮಾಡ್ಬೋದು, ನೆಕ್ಸ್ಟ್ ನಾನೊಂದು ಪ್ಲಾನ್ ಕೊಡ್ತೀನಿ, ಈ ತರ ಮಾಡು, ಈ ತರ ಮಾಡು ಅಂತ ಹೇಳಿ. ಓಕೆ, ನಿಮ್ ಮೇಲೆ ನಂಬಿಕೆ ಬಿಟ್ಟು ನಾನೆಲ್ಲ ಅದೇ ತರ ನೀವ್ ಹೆಂಗ್ ಹೇಳ್ತಾ ಇದ್ದೀರಾ ಅದೇ ತರ ಮಾಡ್ಕೊಂಡು ಇದ್ದೆ. ಈಗ ನನ್ನ ಚಾನಲ್ ಮಾನಿಟೈಸ್ ಫುಲ್ ಆಯ್ತು. ಇನ್ನೇನು $10 ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಇನ್ನ ಪಿನ್ ಅಪ್ಲೈ ಮಾಡಿದೀರಾ ಅಂತ ನಾಳೆ ಇಲ್ಲ ಅಂದ್ರೆ ಇನ್ನೊಂದು ವೀಕ್ ಅಲ್ಲಿ ಒಳಗಡೆ ನಮ್ಗೆ ಪಿನ್ ಬರುತ್ತೆ, ಖಂಡಿತ ಬರುತ್ತೆ. ಅದ್ರಲ್ಲಿ ಇನ್ನೊಂದು ಎಲ್ಲಾ ಯೂಟ್ಯೂಬರ್ಗೆ ಹೇಳೋದೇನಂದ್ರೆ, ಒಂದೇ ಒಂದು ಏನೇ ವಿಡಿಯೋ ಹಾಕ್ತಾರೆ, ಚಿಕ್ಕ ಹುಡುಗ ಏನು ನೋಡೋದು, ನಾವು ನೆಗ್ಲೆಕ್ಟ್ ಮಾಡೋದು, ಆ ತರ ಯಾರು ಮಾಡ್ಬೇಡಿ, ದಯವಿಟ್ಟು ಹೇಳ್ತಾ ಇದೀವಿ. ಚಿಕ್ಕ ಹುಡುಗ ಅಂತ ಹೇಳ್ಬಿಟ್ಟು ಇವತ್ತು ಅವ್ರು ಎಂತ ಎಂತ ಇನ್ಫಾರ್ಮೇಶನ್ ನಮ್ಗೆ ಬರ್ತಾ ಇಲ್ಲ, ಇನ್ಫಾರ್ಮೇಶನ್ ಏನ್ ಕೊಡ್ಬೇಕು ಅಂತೇಳಿ ಅಂತದ್ ಭರತ್ ಕೊಡ್ತಾ ಇದಾರೆ. ನೋಡ್ಕೊಂಡು ಆರಾಮಾಗಿ ವಿಡಿಯೋ ನೋಡಿ ಲೈಕ್ ಕೊಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಫುಲ್ ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಇಷ್ಟ ಆಗ್ತಾ ಇದೆ, ನಾನು ಇರೋ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ. ಇನ್ನ ಒಂದು ನೆಕ್ಸ್ಟ್ ಈಗ ಭರತ್ ಅವರಪ್ಪ ಇದೇ ಸ್ಟುಡಿಯೋ ಒಂದರಲ್ಲಿ ಕ್ಲಾಸ್ ತಗೊಂತಾ ಇದ್ದಾರೆ ಯೂಟ್ಯೂಬ್ ಬಗ್ಗೆ, ಏನೇನು ಇನ್ಫಾರ್ಮೇಶನ್ ಬೇಕು, ಯಾವ ತರ ಮಾಡ್ಬೇಕು ಅಂತೇಳಿ. ಅದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಕ್ ಇಲ್ಲಾಂದ್ರೆ ಇನ್ನೊಂದ್ 2 ವಾರದಲ್ಲಿ ಅವರು ಸ್ಟುಡಿಯೋದಲ್ಲಿ ಎಲ್ಲ ಸೆಟಪ್ ಮಾಡ್ತಾ ಇದ್ದಾರೆ. ಸೆಟಪ್ ಮಾಡಿ ಸ್ಕೂಲ್ ಅಂದ್ರೆ ಯೂಟ್ಯೂಬ್ ಬಗ್ಗೆ ಯಾವ ತರ ಮಾಡ್ಬೇಕು, ಯೂಟ್ಯೂಬ್ ಚಾನಲ್ ಹೆಂಗ್ ಓಪನ್ ಮಾಡ್ಬೇಕು, ಮತ್ತೆ ಈ ವಿಡಿಯೋ ಹೆಂಗ್ ಹಾಕ್ಬೇಕು, ಎಡಿಟಿಂಗ್ ಹೆಂಗ್ ಮಾಡ್ಬೇಕು ಅಂತ ಎಲ್ಲ ಹೇಳಕ್ಕೆ ಒಂದು ಕ್ಲಾಸ್ ತರ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲಕ್ಕೂ ಸ್ವಲ್ಪ ಜಾಸ್ತಿ ಇಲ್ಲ, ಸ್ವಲ್ಪ ಫೀಸ್ ಅಂತ ಒಂದು ಫಿಕ್ಸ್ ಮಾಡ್ತಾ ಇದ್ದಾರೆ. ಆ ಫಿಕ್ಸ್ ಮಾಡ್ಬಿಟ್ಟು ಆ ವಿಡಿಯೋದಲ್ಲಿ ಅವರೇ ಹೇಳ್ತಾರೆ ಫೀಸ್ ಏನ್ ಎಷ್ಟೆಷ್ಟು ಯಾವ ತರ ಮಾಡಿದೀವಿ ಅಂತ ಹೇಳಿ. ಅದ್ರ ನನಗಂತೂ ಖುಷಿ ಆಯ್ತು. ಬಂದು ಕೆಂಗೇರಿ ಸ್ಟುಡಿಯೋಗೆ ಬಂದಿದೀವಿ. ಈಗ ನೋಡ್ಕೊಂಡು ಆರಾಮಾಗಿ ಹೋಗೋಣ, ಮಾತಾಡ್ಕೊಂಡು. ಹೆಂಗೋ ಪಿನ್ ಬಂತಲ್ಲ, ಹೋದ್ ಸರಿ ಬಿರಿಯಾನಿ ಮಿಸ್ ಆಗಿತ್ತು, ಈ ಸಾರಿ ಬಿರಿಯಾನಿ ತಗೊಂಡು ಇಬ್ರು ತಿನ್ಕೊಂಡು ಆರಾಮಾಗಿ ಹೋಗೋಣ ಅಂತ ಬಂದಿದ್ದೀನಿ ಭರತ್.
ಓಕೆ ಅಣ್ಣ.
ಖುಷಿ ಆಯ್ತಲ್ಲ?
ಹಾ ಅಣ್ಣ, ಫುಲ್ ಖುಷಿ. ಅದು ಆಕ್ಚುಲಿ ಹೇಳಿದ್ರು ರಮೇಶ್ ಅಣ್ಣ ಒಂದು YouTube Course ಮುಂಚೆ ಹೇಳಿದ್ರಲ್ಲ, ಒಂದ್ ತಂದೆ ಒಂದು YouTube Course ಮಾಡ್ತಿದ್ದಾರೆ. ಸೊ YouTube Course ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಬರುತ್ತೆ ನೆಕ್ಸ್ಟ್. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಹೇಳಿದ್ರಲ್ಲ ನಮ್ಮ ರಮೇಶ್ ಅಣ್ಣ, ಏನಾದ್ರೂ ಒಂದು ಇನ್ಫಾರ್ಮೇಶನ್ ಅಥವಾ ಹೆಲ್ಪ್ ಬೇಕಿದ್ರೆ ವಾಟ್ಸ್ಆಪ್ ಮಾಡಿ. ಫೀಸ್ ಇರುತ್ತೆ, ಮಿನಿಮಮ್ ಚಾರ್ಜಸ್ ಇರುತ್ತೆ. Because Ramesh ಅಣ್ಣನೇ ಹೇಳಿದ್ರು, ಭರತ್ ನೀನು ಚಾರ್ಜಸ್ ಮಾಡು, because ತುಂಬಾ ಜನ ಇರ್ತಾರೆ, ಅವರು ಫ್ರೀ ಇನ್ಫಾರ್ಮೇಶನ್ ತಗೊಂಡು ಹೋಗ್ಬಿಡ್ತಾರೆ, ನಿಮ್ ವಿಡಿಯೋ ನೋಡೋದಿಲ್ಲ ಅವರು. ಸೊ ಅದ್ರಗೋಸ್ಕರ ಸ್ವಲ್ಪ ಚಾರ್ಜಸ್ ಮಾಡು. ಆಮೇಲೆ ನಾವು ರಮೇಶ್ ಅಣ್ಣ ಹೇಳಿದ್ರು, ಕಂಪ್ಯಾರಿಟಿವ್ಲಿ ನೋಡ್ಕೊಂಡಾಗ ನೀನೇ ಕಮ್ಮಿ ಚಾರ್ಜಸ್ ಮಾಡ್ತಿದ್ದೆ, ಬರೋ ತುಂಬಾ ಜನ ಎಲ್ಲ ಜಾಸ್ತಿ ಚಾರ್ಜಸ್ ಮಾಡ್ತಿದ್ರ ಅಂತ. ಸೊ ಅಕಸ್ಮಾತ್ ಇನ್ಫಾರ್ಮೇಶನ್ ಬೇಕಂತ ಅಂದ್ರೆ ವಾಟ್ಸ್ಆಪ್ ಮಾಡಿ, ಚಾರ್ಜಸ್ ಆಗುತ್ತೆ. ಆದ್ರೆ ದಯವಿಟ್ಟು ಕಾಲ್ ಮಾಡಬೇಡಿ, because ನಾವು ಬಿಸಿ ಇರ್ತೀವಿ. ಇಲ್ಲಿ ನಾವು ಚಾನಲ್ ಅಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ಈ ಕಡೆ ವಿಡಿಯೋ ಮಾಡ್ತಾ ಇರ್ತೀವಿ. ಅಕಸ್ಮಾತ್ ಅನ್ಅವೈಲೇಬಲ್ ಇಲ್ಲ ಅಂತ ಅಂದ್ರೆ ನಾವು ನಿಮ್ಮ ಪರ್ಟಿಕ್ಯುಲರ್ ಕಾಲ್ ನಾವು ರಿಸೀವ್ ಮಾಡಕ್ಕಾಗಲ್ಲ. ಸೊ ಅದ್ರಗೋಸ್ಕರ ಆದಷ್ಟು ನೀವು ವಾಟ್ಸ್ಆಪ್ ಮಾಡ್ರೆ, ವಾಯ್ಸ್ ಮೆಸೇಜ್ ಸೆಂಡ್ ಮಾಡ್ರೆ ಅಥವಾ ಟೆಕ್ಸ್ಟ್ ಮಾಡ್ರೆ ನಾವು ಒಂದು half an hour, 1 hour ಅಥವಾ 2 ಅವರ್ಸ್ಗೆ ಚೆಕ್ ಮಾಡ್ತಾ ಇರ್ತೀವಿ ವಾಟ್ಸ್ಆಪ್ ಅಲ್ಲಿ ಯಾರ್ಯಾರು ಮೆಸೇಜ್ ಮಾಡಿದಿರ ಅಂತ. ಸೊ ಅದ್ರಗೋಸ್ಕರ ನಿಮ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ಹೇಳ್ದಲ್ಲ, ಫಸ್ಟ್ ನೀವು ಫೀಸ್ ಪೇ ಮಾಡ್ಬೇಕಾಗತ್ತೆ, ಆಮೇಲೆ ಇನ್ಫಾರ್ಮೇಶನ್ ಕೊಡ್ತೀವಿ. ಸೊ ಇಲ್ಲಿಗೆ ವಿಡಿಯೋ ಮುಗಿಸೋಣ ಅಂತ ಇದೀನಿ ಫ್ರೆಂಡ್. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು Kannada ಬೆಳೆಸಿ ಮತ್ತು Kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.